ಅದಕ್ಕೆ ಹೇಳಿದ್ದು ನಾನು.
ನಡೀತದೆ. ಎಲ್ಲ ಅಡ್ವೊಕೇಟ್ಸ್ ನಮ್ಮ ಕ್ಲೈಂಟ್ಸ್ ಪರವಾಗಿ ಮತ್ತು ಸಾರ್ವಜನಿಕರ, ಬಳ್ಳಾರಿ ಜಿಲ್ಲೆಯ ಸಾರ್ವಜನಿಕರ ಪರ, ರೈತರು, ಎಸ್ ಸಿ ಎಸ್ ಟಿ ಜನಾಂಗದ ಪರವಾಗಿ ಕೂಡ ಇವತ್ತಿನ ದಿವಸ ಒಂದು ಮೆಮೊರಂಡಮನ್ನು ನೀಡಲಿಕ್ಕೆ ಇವತ್ತು ಬಂದಿದ್ದೀವಿ. ಎಲ್ಲ ವಕೀಲರ ಮಿತ್ರರು ಎಲ್ಲರೂ ಜೊತೆಗೆ ಬಂದಿದ್ದೀವಿ ಮತ್ತು ನಮ್ಮ ಜೊತೆಗೆ ಸಾರ್ವಜನಿಕರು ಕೂಡ ಇದ್ದಾರೆ ಮತ್ತು ನಮ್ಮ ಕ್ಲೈಂಟ್ಸೂ ಇದ್ದಾರೆ ಇವತ್ತಿನ ದಿವಸ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ದಿವಸ ಪಿ ಟಿ ಸಿ ಎಲ್ ಕಾಯ್ದೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತು ಅದು ತಿದ್ದುಪಡಿ ಆಗಿದೆ. ಆ ತಿದ್ದುಪಡಿ ಪ್ರಕಾರ ಯಾವುದೇ ರೀತಿ ಲಿಮಿಟೇಷನ್ ಇಲ್ಲ. ಗ್ರಾಂಟೆಡ್ ಲ್ಯಾಂಡು ಯಾರ್ಯಾರು ಗ್ರಾಂಟ್ ಆಗಿರ್ತದೋ ಅವರು ಬೇರೆಯವ್ರಿಗೆ ಏನಾದರೂ ಮಾರಾಟ ಮಾಡಲಿ, ಮರು ಮತ್ತೆ ಅವರಿಗೆ ವಾಪಸ್ ಕೊಡಬೇಕು. ಆ ಆದೇಶದ ಪ್ರಕಾರ ಆ ರೀತಿ ಇದೆ. ಸೊ ಕೆಲವ್ರಿಗೆಲ್ಲರ ಆಗಿದೆ. ಈಗ ಸುಪ್ರೀಂ ಕೋರ್ಟ್ ಅವರು ಮೊನ್ನೆ ಮೊನ್ನೆನೂ Supreme Court honourable Supreme Court ಅವರು ಹೇಳೋದ ಪ್ರಕಾರ there is no limitation to file a K P T C L Act ಅಂತ. ಲಿಮಿಟೇಷನ್ನೇ ಇಲ್ಲ ಅದಕ್ಕೆ. ನೀವು ಯಾವಾಗಾದರೂ ಫೈಲ್ ಮಾಡ್ಬೋದು. ಗ್ರಾಂಟೆಡ್ ಲ್ಯಾಂಡು ಏನು ಶಾಂಕ್ಷನ್ ಆಗಿರ್ತದೋ ಅವರಿಗೆ ಮತ್ತೆ ಅವ್ರಿಗೆ ವಾಪಸ್ ಕೊಡಬೇಕು ಅಂತಕ್ಕಂಥ ಒಂದು ಆದೇಶ ಇದೆ. ಆ ಆದೇಶ ಇದ್ರೂ ಸಹಿತ ರೆವಿನ್ಯೂ ಅಧಿಕಾರಿಗಳು ಇವತ್ತಿನ ದಿವಸ ಅದನ್ನು ಪಾಲನೆ ಮಾಡ್ತಾ ಇಲ್ಲ. ನಮ್ಮ ಎಸ್ ಸಿ ಎಸ್ ಟಿ ಜನಗಳಿಗೆ ತುಂಬ ಬ ಅನ್ಯಾಯ ಆಗ್ತಾ ಇದೆ. ಲಾಯರ್ಸ್ ಯಾರೇ ಫೈಲ್ ಮಾಡಿದ್ರೆ ಕೂಡ ಇದು ಲಿಮಿಟೇಷನ್ ಇಲ್ಲ ರೀ, ಇದಕ್ಕೆ ಲಿಮಿಟೇಷನ್ ಇದಕ್ಕೆ ಲಿಮಿಟೇಷನ್ ಇರಬೇಕು, ನೀವು ಲಿಮಿಟೇಷನ್ ಬಾರ್ ಬೈ ಲಿಮಿಟೇಷನ್, ಅದಕ್ಕಾಗಿ ರಿಜೆಕ್ಟ್ ಮಾಡ್ತೀವಿ ಅಂತೇಳಿ ಈ ರೀತಿ ನಮಗೆ ತುಂಬ ಕೇಸ್ಗಳನ್ನು ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಡಿ ಸಿ ಸಾಹೇಬ್ರವರಿಗೆ ಒಂದು ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ಇದು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ನೀವು ಪಾಲನೆ ಮಾಡಿರಿ. ಸುಪ್ರೀಂ ಕೋರ್ಟಲ್ಲಿ ಏನು ಇವತ್ತಿನ ದಿವಸ ಏನು ಆದೇಶ ಕೊಟ್ಟಿದ್ದಾರೋ ಅದ್ರ ಪ್ರಕಾರ ನೀವು ಜನಗಳಿಗೆ, ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ನೀವು ಅನ್ಯಾಯ ಆಗ್ತಾ ಇದೆ, ಅದನ್ನು ನ್ಯಾಯ ಕೊಡಿಸ್ಬೇಕಂತೇಳಿ ಇವತ್ತಿನ ದಿವಸ ನಾವೆಲ್ಲರೂ ವಕೀಲರ ಮಿತ್ರರು ಮತ್ತು ನಾವೆಲ್ಲ ಪಬ್ಲಿಕ್ ಎಲ್ಲ ಸೇರ್ಕೊಂಡು ಇವತ್ತಿನ ದಿವಸ ಒಂದು ಮೆಮೊರಂಡಮು ಅನ್ನು ಇವತ್ತು ಡಿ ಅಡಿಷನಲ್ ಡಿ ಸಿ ಸಾಹೇಬರಿಗೆ ಕೊಟ್ಟಿದ್ವಿ. ಅವ್ರ ಮುಂದೆ ಅದು ರಾಜ್ಯ ಸರ್ಕಾರಕ್ಕೆ ಫಾರ ಫಾರ್ವರ್ಡ್ ಮಾಡ್ತೀವಿ ಅಂತೇಳಿ ಮನವಿ ನಮಗೆಲ್ಲ ಭರವಸೆ ಕೊಟ್ಟಿದ್ದಾರೆ. ಅದರಂತೆ ಇವತ್ತಿನ ದಿವಸ ಎಲ್ಲ ವಕೀಲರ ಮಿತ್ರರಿಂದ ಇವತ್ತು ಅವರೆಲ್ಲರ ಪರವಾಗಿ ಮತ್ತು ಎಸ್ ಸಿ ಎಸ್ ಟಿ ಜನಾಂಗದ ಪರವಾಗಿ ನಾನು ಮಾತಾಡ್ತಾ ಇದ್ದೇವೆ. ಲಿಮಿಟೇಷನ್ ಇಲ್ಲ, ಯಾವಾಗಾದರೂ ಹಾಕ್ಬೋದು ಕೇಸ್ಗಳು ಅಂತೇಳಿ ನಮಗೆ ಡೈರೆಕ್ಷನ್ ಇದೆ ಸರ್. ಸಾಹೇಬ್ರಾಗಲಿ ನಮ್ಮ ತಹಸೀಲ್ದಾರ್ ಸಾಹೇಬ್ರಾಗಲಿ ಯಾವುದೇ ರೀತಿ ಇದನ್ನ ಪಾಲನೆ ಮಾಡ್ತಾ ಇಲ್ಲ. ಇದ್ರ ವಿರುದ್ಧನೇ ನಮ್ಗೆ ಲಿಮಿಟೇಷನ್ ಏನು ಬರ್ತದೆ ಸರ್? ಎಲ್ಲ ತುಂಬಾ ಅನ್ಯಾಯ ಆಗ್ತಾ ಇದೆ ಎಸ್ ಸಿ ಎಸ್ ಟಿ ಜನಗಳಿಗೆ ಇವತ್ತು.
ಇದು ಕೂಡ ಆಗಿದೆ, ರೀಸೆಂಟ್ ಅಮೆಂಡ್ಮೆಂಟ್ ಕೂಡ ಆಗಿತ್ತು.
ಆಯ್ತು ಸರ್, ಮೊನ್ನೆ ಬಂದಿದೆ notification.
It to be on retrospective effect ಅಂತ ಹೇಳಿ.
Yes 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 sir, yes, ಅದಕ್ಕೆ ಇಲ್ಲೇ ಇಲ್ಲ ಅಂತೇಳಿ. ಅದಕ್ಕೆ ದಯವಿಟ್ಟು ಇದನ್ನ ಸ್ವಲ್ಪ ಫಾರ್ವರ್ಡ್ ಮಾಡಿ ಡೈರೆಕ್ಷನ್ ಕೊಡಬೇಕು. ಎಸ್ ಸಿ ಎಸ್ ಟಿ ಜನಾಂಗದವರು, ರೈತರು, ಬಡವರು ಬಹಳಷ್ಟು ಜನ ಇದ್ದಾರೆ ಸರ್. ಎಲ್ಲ ಇಡೀ ಕರ್ನಾಟಕದಾಗೆ ಇದ್ದಾರೆ, ಬಳ್ಳಾರಿ ಜಿಲ್ಲೆಯಲ್ಲೇ ಇದ್ದಾರೆ. ಸೊ ಇಂಥ ಮಾಡಿದ್ರು ಕೂಡ ವಕೀಲರ ಮನವಿಯನ್ನು ರಿಜೆಕ್ಟ್ ಮಾಡಿದ್ರೆ ಇನ್ನು ಅವ್ರಿಗೆ ನಾವು ನ್ಯಾಯ ಕೊಡ್ಸೋದು ಹೆಂಗ ಬಡವರಿಗೆ ಅಂತ ನಮ್ಗೆ ಇಚ್ಛೆ ಸರ್.
ಸರ್ ಇಟ್ಕೊಳ್ರಿ ಸರ್ ಒಂದೊಂದು ಸ್ವಲ್ಪ ಹೇಳಿ ಹೇಳಿ
ಗ್ರಾಂಟೆಡ್ ಲ್ಯಾಂಡ್ ಸರ್, ಎಲ್ಲ ಗ್ರಾಂಟೆಡ್ ಲ್ಯಾಂಡ್, ಎಲ್ಲ ಗ್ರಾಂಟೆಡ್ ಲ್ಯಾಂಡ್ ಕೊಟ್ಟಿರೋ ಒಂದು ಫೈನಾನ್ಷಿಯಲ್ ಪ್ರಾಬ್ಲಮ್ಲಿಂದ ಏನೋ ಒಂದು ಹೆಚ್ಚು ಕಡಿಮೆ ಮಾಡಿರ್ತಾರೆ. ಆದ್ರೂ ಸಹಿತ ಇವತ್ತಿನ ದಿವಸ ಎ ಸಿ ಸಾಹೇಬರು ಅಡಿಯಲ್ಲಿ ನಮ್ಮ ಅರ್ಜಿಯನ್ನು ನೇರವಾಗಿ ನಿಮ್ಮ ಲಿಮಿಟೇಷನ್ ಐತ್ರಿ, ಇದು ಇದು ರಿಜೆಕ್ಟ್ ಮಾಡ್ತಕ್ಕಂಥದ್ದು, ಇದು ಎಸ್ ಸಿ ಎಸ್ ಟಿ ಜನಾಂಗಗಳಿಗೆ ಮಾಡ್ತಕ್ಕಂಥ ತುಂಬ ಅನ್ಯಾಯ.
ಇದು ಘೋರ. ದಯವಿಟ್ಟು ಎಲ್ಲರೂ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಆಗಲಿ ಡಿ ಸಿ ಸಾಹೇಬ್ರಾಗಲಿ ಮತ್ತು ತಹಸೀಲ್ದಾರ್ ಸಾಹೇಬ್ರಾಗಲಿ, ದಯಮಾಡಿ ಈ ಒಂದು ಕಾಯ್ದೆಯನ್ನು ಸುಪ್ರೀಂ ಕೋರ್ಟ್ ಆದೇಶ ಏನಿದೆ ಅದರ ಪ್ರಕಾರ ಪಾಲನೆ ಮಾಡಿರಿ. ಎಲ್ಲರಿಗೂ ಎಸ್ ಸಿ ಎಸ್ ಟಿ ಜನಗಳಿಗೆ ಒಳ್ಳೇದಾಗ್ತದೆ ಅಂತೇಳಿ ಮನವಿ ಮಾಡ್ಕೊತಾ ಇದ್ದೀನಿ.